ಮೊದಲನೇ ವಿಡಿಯೋದಲ್ಲಿ ನಾನು ಬ್ಯಾಕು ಮತ್ತು ಓಹೋ ಬ್ಯಾಕು ಮತ್ತು ನಾನು ಸ್ಲೀವ್ಸ್ ಕಟ್ ಮಾಡಿದ್ದೆ. ಓಕೆ, ಅದರದ್ದು ಮುಂದುವರೆದ ಭಾಗ ಇದು. ಮುಂದುವರೆದ ಭಾಗ ನೆಕ್ಸ್ಟ್ ಪಾರ್ಟ್ ಬಂದು ನಮ್ಮದು ಫ್ರಂಟು ಫ್ರಂಟ್ ಕಟ್ ಮಾಡ್ತಾ ಇದ್ದೀನಿ. ಓಕೆ, ಅದಕ್ಕಿಂತ ಮುಂಚೆ ನಿಮ್ಗೊಂದು ವಿಷಯ ಹೇಳಬೇಕು. ದಯವಿಟ್ಟು ಯಾರು ಕಲಿಬೇಕು ಅಂತ ಇದ್ದೀರೋ ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ. ಓಕೆ, ಪೂರ್ತಿ ನೋಡಿ, ಅರ್ಥ ಆಗಲಿಲ್ಲ ಅಂದರೆ ಆಮೇಲೆ ಬಂದು ಕಮೆಂಟ್ ಮಾಡಿ ಇದು ಅರ್ಥ ಆಯ್ತಾ ಇಲ್ಲ ಅಂತ. ಓಕೆ, ನೀವೇನು ಮಾಡ್ತಾ ಇದ್ದೀರಾ ಅಂತಂದರೆ ಬರೀ ಇಪ್ಪತ್ತು ಸೆಕೆಂಡು ಇಪ್ಪತ್ತೊಂಬತ್ತು ಸೆಕೆಂಡು, ನಾನು ಹಾಕಿರೋದು ಇಪ್ಪತ್ತು ನಿಮಿಷದ ವೀಡಿಯೋ. ಓಕೆ, ಇಪ್ಪತ್ತು ನಿಮಿಷ ನಾನು ಒದ್ದಾಡ್ಕೊಂಡು ವೀಡಿಯೋ ಮಾಡಿ ಹಾಕಿದ್ದೀನಿ. ನೀವು ಇಪ್ಪತ್ತು ಇಪ್ಪತ್ತೈದು ಸೆಕೆಂಡು ಮೂವತ್ತು ಸೆಕೆಂಡು ಫಾರ್ವರ್ಡ್ ಮಾಡಿ ನೋಡ್ಬಿಟ್ಟು ಅರ್ಥ ಆಗಿಲ್ಲ ಅಂತಂದರೆ ನಾನೇನು ಮಾಡೋಕ್ಕಾಗಲ್ಲ. ಅದು ಮೇಯ್ನಾಗಿ ಅದನ್ನೇ ಹೇಳಬೇಕು. ದಯವಿಟ್ಟು ಪೂರ್ತಿ ನೋಡಂಗಿದ್ರೆ ಮಾತ್ರ ವೀಡಿಯೋ ನೋಡಿ, ಆಯಿತಾ? ನೀವು ಫುಲ್ಲು ಫಾರ್ವರ್ಡ್ ಮಾಡಿ ನೋಡಿಕೊಂಡು ನಾನು ಮಧ್ಯದಲ್ಲಿ ಏನೋ ಒಂದು ಹೇಳಿರ್ತೀನಿ. ಓಕೆ, ಈ ಕಂಕ್ಳ ಬಗ್ಗೆ ನಾನು ಮೂರ್ನಾಲ್ಕು ಸಲ ಹೇಳಿದೆ ನಿಮಗೆ. ನಿಮ್ಗೆ ಅದು ನಾನು ಹೇಳೋದು ನೀವು ಫಾರ್ವರ್ಡ್ ಮಾಡ್ಕೊಂಡು ನೋಡ್ಬಿಟ್ರೆ, ಪೂರ್ತಿಯಾಗಿ ಫಾರ್ವರ್ಡ್ ಮಾಡ್ಕೊಂಡು ನೋಡಿದ್ರೆ ನನಗೂ ಎಫೆಕ್ಟು, ಅದು ನೀವು ಕಲಿಯೋರ್ಗೂ ಎಫೆಕ್ಟು ಅಲ್ವಾ? ಅದಕ್ಕೆ ಇನ್ನೊಂದ್ಸಲ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಪೂರ್ತಿ ನೋಡೋಂಗಿದ್ರೆ ಮಾತ್ರ ವೀಡಿಯೋ ನೋಡಿ, ಇಲ್ಲಾಂದರೆ ದಯವಿಟ್ಟು ಸ್ಕಿಪ್ ಮಾಡಿಬಿಡಿ. ಓಕೆ, ನೋಡಿದ್ರೆ ಪೂರ್ತಿಯಾಗಿ ನೋಡಿ ವೀಡಿಯೋನ. ಕಲಿಯೋಂಥವ್ರು ಮಾತ್ರ ಹೇಳ್ತಾರೆ ನಾನು, ಕಲಿಯೋರು ಇಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬರೇ ಆಗಬೇಡಿ. ಕಲಿಯೋರ್ಗೆ ಮಾತ್ರ ಈ ಚಾನಲ್ ಇರೋದು. ಓಕೆ, ಇದು ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು, ತುಂಬ ಬೇಜಾರಾಗ್ಬಿಟ್ಟಿದೆ ನನಗೆ. ಏಕೆಂದರೆ ನಾನು ಅಷ್ಟು ಕಷ್ಟಪಟ್ಕೊಂಡು ಮಾಡಿಬಿಟ್ಟು ವೀಡಿಯೋನ ನೀವು ಒಂದು ಸೆಕೆಂಡ್ ಎರಡು ಸೆಕೆಂಡಲ್ಲಿ ಫಾರ್ವರ್ಡ್ ಮಾಡಿ, ನೀವು ಹತ್ತು ಹತ್ತು ಸೆಕೆಂಡ್ ಫಾರ್ವರ್ಡ್ ಮಾಡಿ ನೋಡ್ಕೊಳ್ತೀರಾ ಅಂತಂದರೆ ನಾನು ಅಷ್ಟು ಕಷ್ಟಪಟ್ಟು ಮಾಡಿ ನಿಮ್ಗೆ ಪ್ರತಿಯೊಂದು ವಿವರಿಸಿದ್ದಕ್ಕೆ ಅರ್ಥನೇ ಇರಲ್ಲ ಅಲ್ವಾ? ಏಕೆಂದರೆ ನಾವು ಒಂಚೂರು ಕಷ್ಟಪಡ್ತಾ ಇದ್ದೀವಿ ಅಂತಂದರೆ ನೀವು ಸಪೋರ್ಟ್ ಮಾಡಬೇಕು. ನಿಮ್ಮ ದುಡ್ಡಂತೂ ಕೇಳ್ತಾ ಇಲ್ಲ ನಾನು. ನಾನು ಕೇಳ್ತಾ ಇರೋದೇನು, ಈಗ ನೀವು ಹೊರಗಡೆ ಕಲಿಯೋಕೆ ಹೋಗ್ತೀನಿ ಅಂತಂದರೆ ನಿಮಗೆ ಗೊತ್ತು, ಟ್ರೈನಿಂಗ್ ಮಾಡೋ ಈಗ ಕಟಿಂಗ್ ಕ್ಲಾಸ್ ಹೇಳ್ಕೊಡೋರು ಎಷ್ಟು ತಗೊಳ್ತಾರೆ ಏನು ಅಂತ. ನಾನು ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ಇದರಿಂದ ನನಗೆ ದುಡ್ಡು ಬರುತ್ತೆ ನೆಕ್ಸ್ಟು, ಆಯಿತಾ? ಅದೇ ನನಗೆ ಕಟಿಂಗ್ ಕ್ಲಾಸ್ ದುಡ್ಡು ಅಂದ್ಕೊಳ್ಬೋದು. ಆದರೆ ನೀವು ಕಲಿಯೋರು ನೀವು ಇಪ್ಪತ್ತು ಸೆಕೆಂಡ್ ಮೂವತ್ತು ಸೆಕೆಂಡಲ್ಲಿ ಫಾರ್ವರ್ಡ್ ಮಾಡ್ಕೊಂಡು ನೋಡಿದ್ರೆ ನಮ್ಗೆ ವೀಡಿಯೋನೂ ಪ್ರಮೋಟ್ ಆಗಲ್ಲ. ದಯವಿಟ್ಟು ಇದೊಂದು ರಿಕ್ವೆಸ್ಟು, ನಾನು ಏನು ಹೇಳ್ತಾ ಇದ್ದೀನಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಓಕೆ, ಅಕಸ್ಮಾತ್ ಇಲ್ಲ ನಮ್ಗೆ ಅಲ್ಲಿ ನೋಡೋಕ್ಕಾಗಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬರೇ ಮಾಡ್ಕೊಳ್ಬಿಡಿ, ಅನ್ಸಬ್ಸ್ಕ್ರೈಬ್ ಮಾಡ್ಬಿಟ್ಟು ಹೋಗ್ಬಿಡಿ ಅಷ್ಟೇ. ನಾನು ಕೇಳಿ ತುಂಬ ಬೇಜಾರಾಗ್ಬಿಟ್ಟಿದೆ ಇವತ್ತು ಮಾತ್ರ. ನಾನು ಕುತ್ಕೊಂಡು ನೋಡ್ತಾ ಇದ್ದೆ ಅರ್ಧ ಗಂಟೆ. ಓಕೆ, ನಾನು ಇಪ್ಪತ್ತು ನಿಮ್ ಇಪ್ಪತ್ತೈದು ನಿಮಿಷ, ಒಂದೊಂದು ಹದಿನೈದು ನಿಮಿಷದ ಒಂಬತ್ತು ನಿಮಿಷದ ವೀಡಿಯೋಗಳು ಹಾಕಿದ್ದೀನಿ. ಒಂಬತ್ತು ನಿಮಿಷದ ವೀಡಿಯೋನ ಎಂಟು ಒಂಬತ್ತು ಸೆಕೆಂಡು ಅವರೇಜ್ ತೋರಿಸ್ತಾ ಇದೆ ಅಂತಂದರೆ ಎಷ್ಟು ನೋಡಿರ್ಬೇಕು ನೀವು ಅಲ್ವಾ? ನಾನು ಇನ್ನೇನು ಹೇಳಲ್ಲ, ಇನ್ನು ನೀವೇ ಅರ್ಥ ಮಾಡ್ಕೊಳ್ತೀರಾ ಅಂದ್ಕೊಳ್ತೀನಿ. ಓಕೆ, ನನ್ನ ಕರ್ತವ್ಯವಾಗಿ ನಾನು ಮಾಡ್ತಾಯಿದ್ದೀನಿ. ಇದು ನಾನೀಗ ನೋಡಿ ಫಸ್ಟ್ ನಾನು ಬ್ಯಾಕ್ನ ಇಟ್ಕೊಂಡಿದ್ದೀನಿ. ಯಾವ ಥರ ಇದು ನಾನು ಕಟ್ ಮಾಡ್ದೆ ಅಲ್ವಾ, ಈ ಇದು ನಾನು ಬ್ಯಾಕ್ ಪಾರ್ಟು ಇಲ್ಲಿ ಕಟ್ ಮಾಡಿದೆ. ಯಾವ ಪೋರ್ಷನಲ್ಲಿ? ಈ ಪೋರ್ಷನಲ್ಲಿ ಬ್ಯಾಕ್ ಪಾರ್ಟ್ ಕಟ್ ಮಾಡಿದೆ ನಾವು ಅಲ್ವಾ, ಹಿಂಗೆ ಕಟ್ ಮಾಡಿದ್ದು ಬ್ಯಾಕ್ ಪಾರ್ಟು. ಈಗ ನಾನು ಈ ಪೋರ್ಷನ್ನ ಉಲ್ಟಾ ಮಾಡ್ಕೊಂಡಿದ್ದೀನಿ. ಉಲ್ಟಾ ಮಾಡಿಕೊಂಡು ಇಲ್ಲಿಟ್ಟಿದ್ದೀನಿ. ಇಲ್ಲಿಟ್ಟು ನೋಡಿ ಹಿಂಗೆ ಇಟ್ಕೊಂಡಿದ್ದೀನಿ. ನಾನು ಏನು ಇಟ್ಟಿದ್ದೀನಿ ನಿಮ್ಗೆ ಕಾಣಿಸ್ತಾ ಇದೆಯಾ? ಇದೇ ಥರನೇ ಇಟ್ಕೊಳ್ಳಿ. ಇಲ್ಲಿ ಮುಂದೆನೂ ಒಂದು ಸ್ವಲ್ಪ ಬಟ್ಟೆ ಇರಲಿ, ಇಲ್ಲೂ ಮುಂದೆ ಬಟ್ಟೆ ಇರಬೇಕು. ಓಕೆ, ಈ ಬಟ್ಟೆ ಏನಕ್ಕೆ ಅಂದರೆ ನಮಗಿಲ್ಲಿ ಅಂಟಪಟ್ಟಿ ಉಕ್ಸ್ಪಟ್ಟಿ ಹಿಡಿತೀವಲ್ವಾ, ಅಂಟಪಟ್ಟಿ ಉಕ್ಸ್ಪಟ್ಟಿ ಹಿಡಿಬೇಕಾದ್ರೆ ಫೋಲ್ಡಿಂಗ್ಗೆ ಬೇಕು, ಅಂದರೆ ಅದು ಹಿಡಿಬೇಕಾದ್ರೆ ಒಳಗಡೆ ಹೋಗುತ್ತೆ, ಆ ಪೀಸ್ ನಮಗೆ ಬೇಕು. ಓಕೆ, ಈಗ ಇಷ್ಟು ನಾನು ಮಾಡಿದ್ದೀನಿ. ಈಗ ನಾನು ಏನು ಮಾಡ್ತೀನಿ, ಫ್ರಂಟು ಮೆಜರ್ಮೆಂಟ್ ತೊಗೊಳ್ತೀನಿ. ನೋಡಿ ಇಲ್ಲಿ ಫ್ರಂಟು, ಇದು ಫ್ರಂಟು ಅಲ್ವಾ. ಈ ಫ್ರಂಟ್ನ ನಾನು ಬೆಲ್ಟ್ ಪಾರ್ಟ್ನ ಬಿಟ್ಬಿಡ್ತಾ ಇದ್ದೀನಿ. ನಾನು ಫಸ್ಟು ನನಗೆ ಬೇಕಾಗಿರೋದು ಈ ಲೆಂತು, ಈ ಮೆಜರ್ಮೆಂಟು. ನಾನೀಗ ಇಲ್ಲಿ ನಿಮ್ಗೆ ಹೊಲಿಗೆ ಕಾಣಿಸ್ತಾ ಇದೆಯಾ? ಹ್ಞೂ, ಇಲ್ಲಿ ರೆಡಿ ಇದೆ, ಇದು ಇಲ್ಲಿಗೆ ರೆಡಿ ಇದು. ಓಕೆ, ಆ ರೆಡಿನ ನಾವಿಲ್ಲಿ ರೆಡಿ ಅಂತ ಬಿಟ್ಕೊಂಡಿದ್ದೀವಲ್ವ ಈ ಗೆರೆ, ಆ ಗೆರೆಗೆ ಇಟ್ಕೊಳ್ತಾ ಇದ್ದೀನಿ. ಫ್ರಂಟ್ನ ನಾನು ಎಳೆಯಲ್ಲ, ಎಳೆದ್ರೆ ಉದ್ದ ಬಂದ್ಬಿಡುತ್ತೆ. ಓಕೆ, ಸುಮ್ಮನೆ ಹಂಗೆ ಇಡ್ತಾ ಇದ್ದೀನಿ. ಇಟ್ಟರೆ ನೋಡಿ ಫ್ರಂಟು ಇಲ್ಲಿಗೆ ರೆಡಿ ಬಂದಿದೆ, ರೆಡಿ ಇಲ್ಲಿಗೆ ಬರ್ತಾ ಇದೆ. ಓಕೆ, ಅದಕ್ಕೆ ನಮಗೆ ಇಲ್ಲಿ ಬೆಲ್ಟ್ಗೂ ಹಿಡ್ದಿದ್ದಾರೆ ನೋಡಿ, ಅದಕ್ಕೆ ಜಾಗ ಬೇಕಲ್ಲ, ಅದಕ್ಕೆ ಒಂಚೂರು ಕೆಳಗಡೆ ಇಟ್ಕೊಳ್ತಾ ಇದ್ದೀನಿ ದಾರ. ಕಟಿಂಗ್ ಪೋರ್ಷನ್ ಇಲ್ಲಿಗೆ. ಇಲ್ಲಿಂದ ನೋಡಿ ನಮಗೆ ಡಾಟ್ ಪಾಯಿಂಟು ಇಲ್ಲೇ ಇಟ್ಕೊಂಡ್ರೆ ಡಾಟು ಇಲ್ಲಿದೆ, ಈ ಲೈನಿಗೆ ಡಾಟ್ ಬಂದಿದೆ. ಓಕೆ, ಈ ಲೈನಿಗೆ ನಾನು ಡಾಟ್ ಪಾಯಿಂಟ್ ಮಾರ್ಕ್ ಹಾಕೊಳ್ತಾ ಇದ್ದೀನಿ. ಆಯಿತಾ? ಅದನ್ನ ನೀವು ಫ್ರಂಟ್ ಮೇಲೆ ಸ್ಕೇಲ್ ಇಟ್ಕೊಂಡು ಬೇಕಾದರೆ ನೋಡಿ ಹಿಂಗೆ ಎತ್ತು ಬಿಟ್ಟಿದ್ನ ಬ್ಯಾಕ್ನ ಇಲ್ಲಿಗೆ ಲೈನ್ ಹೇಳ್ಕೊಳ್ಳಿ ಒಳಗಡೆಗೆ ಫ್ರಂಟ್ ಪೀಸಿಗೆ. ಓಕೆ, ಈ ಡಾಟ್ ಪಾಯಿಂಟ್ಗೂ ಅಷ್ಟೇ ಫ್ರಂಟ್ ಪೀಸ್ ಮೇಲೆ ಇದು ಮಾಡ್ಕೊಳ್ಳಿ. ತುಂಬ ಕಟ್ಟಾಯ್ತಿತ್ತು ವೀಡಿಯೋಗಳು. ಓಕೆ, ನಾನು ಅದಕ್ಕೆ ಬೇಗ ಬೇಗ ಹೇಳ್ಕೊಡ್ತೀನಿ, ಆದರೆ ನಿಮ್ಗೆ ಅರ್ಥ ಆಗೋ ಥರನೇ ಹೇಳ್ಕೊಡ್ತೀನಿ. ಇಲ್ಲಿ ನಾನು ಇಲ್ಲಿ ಬ್ಯಾಕ್ ಇದೆ, ಚೂರು ಗ್ಯಾಪ್ ಬಿಟ್ಬಿಟ್ಟು ನಾನೊಂದು ಮಾರ್ಕ್ ಹಾಕ್ಕೊಳ್ತೀನಿ. ಈ ಗ್ಯಾಪ್ ಏನಕ್ಕೆ ಗೊತ್ತಾ? ಗೊತ್ತಲ್ಲ ನಿಮ್ಮ ಅಂಟಾಪಟ್ಟಿ ಉಕ್ಸ್ಪಟ್ಟಿ ನಾವು ಹೊಲಿಬೇಕಾದ್ರೆ ಅದು ಹಿಡಿಯೋಕ್ಕೆ ಬೇಕಲ್ವಾ, ಅದಕ್ಕೆ ಏನು ಮಾಡ್ತಾಯಿದ್ದೀನಿ, ಇಲ್ಲಿ ಬಿಡ್ತಾ ಇಲ್ಲಿ ಇಟ್ಕೊಳ್ತಾ ಇದ್ದೀನಿ. ಓಕೆ, ಜಾಗ ಬಿಟ್ಟಿದ್ದೀನಿ. ಈಗ ನಾನು ಫ್ರಂಟ್ ನೆಕ್ಕು ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ತೀನಿ. ನಾನು ಟೇಪಲ್ಲಿ ಮಾಡಲ್ಲ. ಓಕೆ, ಇದರಲ್ಲಿ ಅಳತೆ ಬ್ಲೌಸಲ್ಲಿ ಏನು ನೆಕ್ ಬಂದಿದೆ ಅದೇ ಶೇಪಲ್ಲೇ ಕೊಡ್ತೀನಿ. ನೋಡಿ ಹಿಂಗೆ ಇಡ್ತಾ ಇದ್ದೀನಿ ಅರ್ಧ, ಇದು ಉಕ್ಸ್ಪಟ್ಟಿ ಜಾಗ ಇದು. ಓಕೆ, ಇದು ಉಕ್ಸ್ಪಟ್ಟಿ ಇರೋದು ಸೇಮ್ ಅಲ್ಲಿ ಹೆಂಗೆ ಇಟ್ಟಿದ್ದೆ ನಾನು ಅದೇ ಥರನೇ ಇಟ್ಕೊಂಡು ಹಾಂ ನೋಡಿ, ಈ ಥರ ಇಟ್ಟಿದ್ದೀನಲ್ವಾ ಈ ಪೊಸಿಷನು ನಿಮ್ಗೆ ಕಾಣಿಸ್ತಾ ಇದೆ ಅಲ್ವಾ? ಇದು ಇಲ್ಲಿ ನಾನು ಈ ಇಲ್ಲಿ ಬಿಟ್ಟಿದ್ದೀನಿ, ಇಲ್ಲಿ ಲೈನಿಂಗ್ ಮಾರ್ ತಗೊಂಡಿದ್ದೀನಿ ಫ್ರಂಟು. ಓಕೆ, ಇಲ್ಲಿ ಗ್ಯಾಪ್ ಬಿಟ್ಟಿದ್ದೀನಿ ನೋಡಿ, ಇಲ್ಲಿ ಗ್ಯಾಪು, ಈ ಗ್ಯಾಪಿಗೆ ಮಾರ್ಕ್ ಹಾಕೊಳ್ತಾ ಇದ್ದೀನಿ. ಓಕೆ ನೋಡಿ, ಫ್ರಂಟು ಇಲ್ಲಿಗೆ ಬರ್ತಾ ಇದೆ. ನೋಡಿ, ನಾವು ಸ್ಟ್ರೈಟ್ ಇಟ್ಕೊಂಡ್ರೆ ಹಿಂಗೆ ಹಿಂಗೆ ಇಟ್ಕೊಳ್ಬೇಕು ನೀಟಾಗಿ. ಈ ಉಕ್ಪಟ್ಟಿ ಸ್ಟ್ರೈಟ್ ಬರಬೇಕು. ಓಕೆ ನೋಡಿ ಇಲ್ಲಿದೆ, ಯಾಕೆಂದರೆ ನಮ್ಗೆ ರೆಡಿ ಇಲ್ಲಿ ತಾನೇ ಆಗಬೇಕು. ಇದು ಎಕ್ಸ್ಟ್ರಾ ಬಿಟ್ಟಿದ್ದೀವಿ, ಅದು ಒಳಗಡೆ ಹೋದರೆ ಇಲ್ಲಿಗೆ ಬರಬೇಕು. ಅಂದರೆ ನೆಕ್ಕು ಈ ಥರ ಬಂದಿದೆ ಶೇಪು. ನಾವು ಇದು ಒಂಚೂರು ಗ್ಯಾಪ್ ಬಿಟ್ಬಿಟ್ಟು ಮಾರ್ಕ್ ಹಾಕ್ಕೊಳ್ತೀನಿ. ಏನಕ್ಕೆ ಅಂದರೆ ಹಿಡಿಯೋಕ್ಕೆ ಬೇಕಲ್ವಾ, ಹಿಡಿಯೋಕ್ಕೆ ನೆಕ್ ಪೀಸ್ ನಾವು ಹಿಡಿಯೋಕ್ಕೆ ಬೇಕಲ್ವಾ, ಅದಕ್ಕೆ ಗ್ಯಾಪ್ ಬಿಟ್ಬಿಟ್ಟು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಓಕೆ, ಈಗ ಕಟ್ ಮಾಡ್ಕೊಳ್ತೀನಿ ಇದನ್ನ. ದಯವಿಟ್ಟು ವೀಡಿಯೋನ ಪೂರ್ತಿ ನೋಡಿ, ನಾನು ಎಡಿಟ್ ಮಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ನಾನು ಎಲ್ಲದನ್ನು ಹೇಳ್ತಾ ಇರ್ತೀನಿ, ಒಂದೊಂದು ಪಾಯಿಂಟ್ನು ಹೇಳ್ಕೊಂಬರ್ತಾ ಇದ್ದೀನಿ, ನಾನು ಎಡಿಟ್ ಮಾಡೋಕ್ಕಾಗಲ್ಲ. ಓಕೆ, ಕಟ್ ಮಾಡೋದನ್ನೆಲ್ಲ ಎಡಿಟ್ ಮಾಡಿ ಎಡಿಟ್ ಮಾಡಿ ಹಾಕೋಕ್ಕೋದ್ರೆ ಕಟ್ ಮಾಡಬೇಕಾದ್ರೂ ನಾನು ಮಾತಾಡ್ತಾ ಇರ್ತೀನಿ. ನೋಡಿ, ಇದನ್ನ ಈ ಪೋರ್ಷನ್ ಇಲ್ಲಿ ಕಟ್ ಮಾಡಿದ್ವಾ. ಓಕೆ, ಈಗ ಇದೇನಿದೆ ಶೇಪು ಅದಕ್ಕೆ ಕಟ್ ಮಾಡ್ಕೊಂಬಿಡುವ ಫಸ್ಟ್. ಓಕೆ, ಕಟ್ ಮಾಡಿಕೊಂಡೆ. ಈಗ ನಾವು ಇಲ್ಲೊಂದು ನಿಮ್ಗೆ ಇಲ್ಲಿ ಕಚ್ ಕಾಣಿಸ್ತಾ ಇದೆಯಲ್ವ ಲೈನು, ಅಲ್ಲಿಗೊಂದು ಮಾರ್ಕ್ ಹಾಕೊಂಬಿಡುವ ಫಸ್ಟ್ ಒಳಗಡೆ. ಓಕೆ, ಇದಾಯಿತು. ಈಗ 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 ಬ್ಯಾಕ್ದ ಅವಶ್ಯಕತೆ ನಮಗಿಲ್ಲ, ಬ್ಯಾಕ್ನ ತೆಗೆದು ಬಿಡ್ತಿದ್ದೀನಿ. ಬ್ಯಾಕ್ ತೆಗೆದಾಯಿತು. ಈಗ ನಮಗೆ ಬೇಕಾಗಿರೋದೇನು, ಇಲ್ಲಿ ನೋಡಿ, ಇಲ್ಲಿ ಮಾರ್ಕ್ ಇದೆ ಅಲ್ವಾ, ಇದಾದ್ಮೇಲೆ ನಾವು ಫ್ರಂಟ್ಗೆ ಒಂದು ಡಾಟ್ ಹಿಡಿತೀವಿ, ಕರೆಕ್ಟಾ? ಆ ಡಾಟ್ಗೆ ಒಂದು ಅರ್ಧ ಇಂಚು ಮುಂದಕ್ಕೆ ಹಾಕೊಳ್ಳಿ ಮಾರ್ಕು, ಅಂದರೆ ರೆಡಿ. ಇಲ್ಲಿಗೆ ನಾವು ಮಾರ್ಕು. ಓಕೆ, ಇಲ್ಲಿದೆ ಅರ್ಧ ಇಂಚು ನಾವು ಡಾಟಿಗೆ ಬಿಡಬೇಕು, ಅಲ್ಲಿ ಇಟ್ಟಿದ್ದೀನಿ. ಈಗ ನಮಗೆ ಹುಕ್ಪಟ್ಟಿ ಬೇಕು. ಹುಕ್ಪಟ್ಟಿ ಹೆಂಗೆ ಅಂದರೆ ಇದು ಎಷ್ಟು ಬೇಕು ಅಂತ ನಮ್ಗೆ ಗೊತ್ತಾಗಬೇಕು. ಅದು ಮೆಜರ್ಮೆಂಟಲ್ಲೇ ಸಿಗುತ್ತೆ ನಿಮಗೆ, ಬೇರೆ ಎಲ್ಲೂ ಹೋಗೋದು ಬೇಡ. ಇಲ್ಲಿಂದ ಇಲ್ಲಿಗೆ ರೆಡಿ ಬೇಕು, ಇಲ್ಲಿಂದ ಇಲ್ಲಿಗೆ ರೆಡಿ ಬೇಕು. ಪ್ಲಸ್ಸು ನನಗೆ ಇದು ಇದು ಡಾಟ್ ಹಿಡಿಯೋಕ್ಕೂ ಬಟ್ಟೆ ಬಿಡಬೇಕು, ಇಲ್ಲಿ ಬೆಲ್ಟ್ ಹಿಡಿಯೋಕ್ಕೂ ಬಟ್ಟೆ ಬಿಡಬೇಕು. ನೋಡಿ ಹೆಂಗೆ ಬಿಡ್ತೀನಿ ಅಂತ. ಇಲ್ಲಿ ಮೇಲೆ ನೆಕ್ ಪೀಸ್ ಹಿಡಿಯೋಕ್ಕೆ ಬಟ್ಟೆ ನಾನು ಆಲ್ರೆಡಿ ಮೇಲೆ ಬಿಟ್ಬಿಡ್ತೀನಿ. ಓಕೆ ನೋಡಿ, ಇಲ್ಲಿಗೆ ಬರ್ತಾ ಇದೆ, ಇದು ಇಲ್ಲಿಗೆ ರೆಡಿ ಇದೆ. ನನಗೆ ಡಾಟ್ ಹಿಡಿಯೋಕ್ಕೆ ಇಷ್ಟು ಸಾಕು. ಓಕೆ, ಪುನಃ ಬೆಲ್ಟ್ ಹಿಡಿಯೋಕ್ಕೆ ಇಷ್ಟು ಸಾಕು, ಅಂದರೆ ಇಲ್ಲಿಗೆ ರೆಡಿ ಬರ್ಬೇಕೀಗ. ಇದಾಯ್ತಾ? ಈಗ ಉಪ್ಪಟ್ಟಿಗೆ ನಾವು ಇಲ್ಲಿ ಕಟಿಂಗ್ ಬರಬೇಕು ಅಂತ ಆಯಿತು. ಈಗ ನಾನು ಈ ಡಾಟ್ದು ಬ್ರಾಡ್ ಬೇಕಲ್ಲ, ಎಲ್ಲಿಗೆ ಡಾಟ್ ಕೂರಿಸ್ಬೇಕು ಅಂತ, ಅದು ಮೆಜರ್ಮೆಂಟ್ ಬ್ಲೌಸಲ್ಲೇ ಸಿಗುತ್ತೆ ನಿಮಗೆ. ನೋಡಿ, ಇದು ಹುಕ್ ಉಕ್ಪಟ್ಟಿ, ಇದು ಎಂಡು. ಓಕೆ, ಈ ಎಂಡನ್ನ ನಾನೇನು ಮಾಡ್ತೀನಿ, ನಾನು ಎಲ್ಲಿ ನಾನು ಎಕ್ಸ್ಟ್ರಾ ಇದು ಸ್ಟಿಚಿಂಗ್ ರೆಡಿ ಬರುತ್ತಲ್ವಾ, ಇಲ್ಲಿಗೆ ರೆಡಿ ಬರುತ್ತೆ. ಇದು ಎಕ್ಸ್ಟ್ರಾ ಬಿಟ್ಟಿದ್ದೀವಿ, ಇಲ್ಲಿ ರೆಡಿ ಬರುತ್ತೆ. ಇಲ್ಲಿಂದ ಇಲ್ಲಿ ಇಟ್ಕೊಂಡ್ರೆ ಈ ಪಾಯಿಂಟ್ ಎಲ್ಲಿಗೆ ಬರ್ತಾ ಇದೆ ಅಲ್ಲಿಗೊಂದು ಮಾರ್ಕ್ ಹಾಕೊಂಡ್ರೆ ಇದು ಡಾಟ್ ಪಾಯಿಂಟ್. ನಮ್ಗೆ ಇಲ್ಲಿಂದ ಲೆಂತ್ ಎಷ್ಟು ಬೇಕು ಡಾಟು ಅದು ಸಿಕ್ತು, ಇಲ್ಲಿಂದ ಬ್ರಾಡ್ ಎಷ್ಟು ಬೇಕು ಡಾಟುದು ಅದು ಸಿಕ್ತು ಅಲ್ವಾ. ಈಗ ನಾನು ಸ್ಟ್ರೈಟ್ ಒಂದು ಮಾರ್ಕ್ ಹಾಕೊಂಡು ಇದು ಅಂದಾಜಲ್ಲಿ ಹಾಕೊಳ್ಳಿ. ಓಕೆ, ಇದನ್ನ ಇದನ್ನ ಜೋಡಿಸಿ. ಈಗ ಮಾಡ್ಬೇಕಾಗಿರೋದು ನಾವು ಒಂದು ನಿಮಿಷ, ನಾನು ಟೇಪು ಮಾಡ್ತೀನಿ. ಟೇಪು ಜಾಸ್ತಿ ಯೂಸ್ ಮಾಡಲಿಲ್ಲ ಅಂದರೆ ಟೇಪ್ನು ಟೇಪ್ ಜಾಸ್ತಿ ಯೂಸ್ ಮಾಡಲಿಲ್ಲ ಅಂದರೆ ಟೇಪ್ನು ಮರ್ತು ಬಿಡ್ತೀವಿ. ಓಕೆ, ಈಗ ಆಯಿತಾ. ಈಗ ನಾವು ಮೇಲ್ಗಡೆದು ಅಳತೆ ಮಾಡಾಯಿತು, ಡಾಟು ಬಂತು, ಎಲ್ಲ ಸಿಕ್ತು. ಈಗ ನಮ್ಗೆ ಬೇಕಾಗಿರೋದು ಚೆಸ್ಟ್ ಮೆಜರ್ಮೆಂಟು. ನೋಡಿ, ಇದನ್ನ ಅಪ್ಪರ್ ಚೆಸ್ಟು ಅಂತೀವಿ ಅಂತ ಅಂತ ಮೇಲ್ಗಡೆ ಚೆಸ್ಟ್ ಇದು, ಇದು ಬಸ್ಟು. ಓಕೆ, ನೋಡಿ ಇಲ್ಲಿಂದ ಇಲ್ಲಿಗೆ ಇದನ್ನ ನೀವು ಸ್ಟ್ರೈಟ್ ಬರಂಗೆ ಮಾಡ್ಕೊಳ್ಳಿ. ಹಿಂಗೆ ಹನ್ನೊಂದುವರೆ ಇದೆ, ನಿಮಗೆ ಹೊಲಿಗೆದು ಕಾಣಿಸ್ತಾ ಇದೆ ಇಲ್ಲಿ ಹನ್ನೊಂದುವರೆ ಇದೆ, ಹನ್ನೊಂದುವರೆ ಇದೆ. ಓಕೆ, ಹನ್ನೊಂದುವರೆ ನಾನು ಸ್ಟ್ರೈಟಾಗಿ ಇಲ್ಲೇ ಇಟ್ಬಿಡ್ತೀನಿ. ಯಾವುದೋ ಈ ನಿಮ್ಗೆ ಒಂದು ಮಾರ್ಕ್ ಈ ಲೈನೇ ಹಾಕ್ಬಿಡ್ತೀನಿ, ಯಾಕೆಂದರೆ ನಿಮಗೂ ಅದು ಕನ್ಫ್ಯೂಷನ್ ಆಗೋದು ಬೇಡ. ನೋಡಿ, ಈ ಲೈನಿಂದ ಆ ಕಡೆಗೆ ಹನ್ನೊಂದುವರೆ ಇಡ್ತಾ ಇದ್ದೀನಿ ಇಲ್ಲಿಗೆ, ಆಯಿತಾ. ನಾನೀಗ ಅದನ್ನ ಎರಡನ್ನೂ ಸೇರಿಸ್ತಾ ಇದ್ದೀನಿ. ನೋಡಿ, ಎರಡನ್ನೂ ಸೇರಿಸಿದ್ದೀನಿ. ಈಗ ಇಷ್ಟ ಆಯ್ತಲ್ವಾ. ಈಗ ನಮಗೆ ಈಗ ನಾವು ಇಲ್ಲಿದು ಉಕ್ಪಟ್ಟಿ ಎಷ್ಟು ಲೆಂತ್ ಬೇಕು ಅದಕ್ಕೆ ತಗೊಂಡಾಯ್ತು. ಈಗ ಸೈಡ್ ಲೆಂತ್ ಬೇಕಲ್ವಾ, ಯಾಕೆಂದರೆ ನಾವು ಬೆಲ್ಟ್ ಬಿಟ್ಟು ತಗೊಂಡಿರೋದು, ಬೆಲ್ಟ್ನ ಸೇರಿಸಿ ತಗೊಂಡಿಲ್ಲ. ಈ ಲೆಂತ್ ನನಗೆ ಬೇಕು, ಎಷ್ಟು ಬೇಕು ಅದು ಮೆಜರ್ಮೆಂಟಲ್ಲೇ ಸಿಗುತ್ತೆ. ನೋಡಿ ಇಲ್ಲಿ ಇದನ್ನ ಬೆಲ್ಟ್ನ ಸಪ್ರೇಟ್ ಬಿಟ್ಬಿಡಿ ಇದು. ಓಕೆ, ಈ ಸ್ಲೀವ್ಸ್ನ ಬಿಟ್ಬಿಡಿ, ಈ ಬಾಕಿ ಇಲ್ಲಿ ಇಟ್ಕೊಳ್ಳಿ. ಇಲ್ಲಿ ಮೇಲೆ ಹೊಲಿಗೆಗೆ ಎಷ್ಟು ಬೇಕು ಅಷ್ಟು ಬಿಟ್ಟು ಇಲ್ಲಿ ಇಟ್ಕೊಳ್ಳಿ. ನೋಡಿ, ಅಲ್ಲಿ ಬಿಟ್ಟು ಇಟ್ಕೊಂಡ್ರೆ ಇಲ್ಲಿಗೆ ಬರ್ತಾ ಇದೆ ಲೈನು. ಓಕೆ, ಇದಕ್ಕೆ ನನಗೆ ಇದರಲ್ಲಿ ಬ್ಲೌಸಲ್ಲಿ ಡಾಟ್ ಇದೆ, ಆ ಡಾಟ್ಗೆ ನಾನು ಇಷ್ಟು ಬಿಟ್ಟಿದ್ದೀನಿ. ಪ್ಲಸ್ಸು ಬೆಲ್ಟ್ ನಾವು ಅಟ್ಯಾಚ್ ಮಾಡ್ಬೇಕಾದ್ರೆ ಒಳಗಡೆ ಹೋಗುತ್ತಲ್ಲ, ಕಮ್ಮಿ ಆಗುತ್ತಲ್ವಾ, ಅದಕ್ಕೆ ಇಷ್ಟು ಬಿಟ್ಟಿದ್ದೀನಿ. ಅಲ್ಲಿಗೆ ಇಲ್ಲಿಗೆ ಲೈನ್ ಬರ್ತಾ ಇದೆ ಇದು. ಓಕೆ, ಇದನ್ನ ನಾನು ಸೇರಿಸ್ತೀನಿ ಫಸ್ಟು, ಸೇರಿಸ್ದೆ. ಈಗ ನನಗೆ ಮೇಯ್ನ್ ಕನ್ಫ್ಯೂಷನ್ ಏನು, ಈ ಡಾಟು ಮೆಜರ್ಮೆಂಟು ಸರಿ ಇದೆಯಾ? ಯಾಕೆಂದರೆ ನಾವು ಎನಿ ಎಲ್ಲ ಟೈಮಲ್ಲೂ ನಾವು ಈ ಬೆಲ್ಟ್ನ ಇದನ್ನ ಅಳತೆ ಮಾಡಿ ಮಾಡೋಕ್ಕಾಗಲ್ಲ. ಓಕೆ, ಒಂದೊಂದು ಹಿಂಗಿದೆ, ಒಂದೊಂದು ಹಿಂಗೆ ಹೋಗಿರುತ್ತೆ, ಒಂದೊಂದು ಕಟ್ ಮಾಡಿರ್ತಾರೆ. ಅದಕ್ಕೆ ನಾವೇನು ಮಾಡಬೇಕು, ಡಾಟ್ ಮೆಜರ್ ಅಪ್ಪಿ ತಪ್ಪಿ ಅವ್ರ ಡಾಟ್ ಮೆಜರ್ಮೆಂಟು ಸರಿ ಇಲ್ಲ ಅಂತಂದ್ರೂ ನಮ್ಮ ಡಾಟು ಕರೆಕ್ಟಾಗಿರುತ್ತೆ. ಹೇಳ್ತೀನಿ ಹೆಂಗೆ ಅಂತ. ನೋಡಿ, ಇದು ಡಾಟು. ಈಗ ನನಗೆ ಬೇಕಾಗಿರೋದು ಮೂವತ್ತಾರೂವರೆ ವೇಸ್ಟ್ ಅಲ್ವಾ, ಒಂಬತ್ತು ಪಾಯಿಂಟ್ ಒಂದು ನಾಲ್ಕು ಭಾಗ ಮಾಡಬೇಕು. ಮೂವತ್ತಾರೂವರೆ ವೇಸ್ಟ್ನ ನಾಲ್ಕು ಭಾಗ ಮಾಡಿದ್ರೆ ಒಂಬತ್ತು ಪಾಯಿಂಟ್ ಒಂದು ಬರುತ್ತಲ್ವಾ, ಎರಡೂವರೆ ಬರುತ್ತೆ, ಎರಡು ಬರುತ್ತೆ, ಒಂಬತ್ತು ಪಾಯಿಂಟ್ ಒಂದು ಅಂತಲೇ ಅಂದ್ಕೊಳ್ಳುವ. ಹ್ಞೂ ಒಂಬತ್ತು ಪಾಯಿಂಟ್ ಒಂದನ್ನು ನಾನು ಇಲ್ಲಿಂದ ಇಟ್ಕೊಳ್ತೀನಿ. ಯಾವಾಗಲೂ ಅಷ್ಟೇ ಇದನ್ನ ಬಿಟ್ಬಿಡಿ ಈ ಪೀಸ್ನ. ಓಕೆ, ಇಲ್ಲಿಂದ ಮೆಜರ್ಮೆಂಟು. ಓಕೆ, ಒಂಬತ್ತು ಪಾಯಿಂಟ್ ಒಂದು ಇಲ್ಲಿ ನೋಡಿ ಐದೂವರೆಗೆ ಬಂದು ಕೂರ್ತಾ ಇದೆ. ಈ ಡಾಟ್ನ ಬಿಟ್ಬಿಡಿ ಸಪ್ರೇಟು, ಐದೂವರೆ, ಐದೂವರೆಯಿಂದ ಪುನಃ ಇಲ್ಲಿ ಇಟ್ಕೊಳ್ಳಿ. ಓಕೆ, ನೋಡಿ ಇಲ್ಲಿಗೆ ಕಮ್ಮಿ ಬರ್ತಾ ಇದೆ, ಅಲ್ಲಿಗೆ ನಾವೇನು ಮಾಡಬೇಕು, ಡಾಟ್ನ ಜಾಸ್ತಿ ಮಾಡಬೇಕು. ನೋಡಿ ತೋರಿಸ್ತೀನಿ ಈಗ. ಒಂದು ಪಾಯಿಂಟ್ ಜಾಸ್ತಿ ಮಾಡಿದ್ರು ನಿಮಗೆ ತುಂಬಾ ಜಾಸ್ತಿ ಆಗಿರುತ್ತೆ. ನೋಡಿ ಇಲ್ಲಿಗೆ ಇಷ್ಟು ದಪ್ಪ ಬಂತು ಡಾಟು, ಕಮ್ಮಿ ಅಂದರೂ ಮೂರು ಇಂಚು ಡಾಟ್ ಬಂದಿದೆ ಇದಕ್ಕೆ. ಪುನಃ ಅಳತೆ ಮಾಡಬೇಕು, ಯಾಕೆಂದರೆ ನಾವು ಒಂದೇ ಸಲ ಪಕ್ಕಾ ಮಾಡಿರ್ತೀವಿ ಅಂತ ಏನು ಹೇಳೋಕ್ಕಾಗಲ್ಲ. ನೋಡಿ ಆರು ಇಂಚಿದೆ ಇಲ್ಲಿಗೆ, ಪುನಃ ಆರು ಇಂಚ್ನ ಇಲ್ಲಿಟ್ಟರೆ ಇಲ್ಲಿಗೆ ಬರ್ತಾ ಇದೆ. ಒಂದು ಪಾಯಿಂಟು ಆ ಕಡೆ ಜಾಸ್ತಿನೇ ಆಗಿದೆ. ಅವಾಗ ನಾವು ಕಟ್ ಮಾಡ್ಕೊಳ್ಬೇಕಾದ್ರೆ ಇಲ್ಲಿ ಇಲ್ಲಿಗೆ ಹೊಡ್ಕೊಂಬಿಟ್ರೆ ಸಾಕು, ಇದ್ರ ಸೆಂಟ್ರಿಗೆ. ಓಕೆ, ಈ ಎರಡು ಸ್ಟಿಚ್ ಇದಿದೆಯಲ್ಲ, ಮಾರ್ಕ್ ಇದೆಯಲ್ಲ, ಅದ್ರ ಸೆಂಟ್ರ್ ಕಟ್ ಮಾಡ್ಕೊಂಡ್ರೆ ಆಯಿತು. ಈಗ ನೋಡಿ ಇದು ರೆಡಿ ಆಯಿತು, ಪಕ್ಕಾ ರೆಡಿ ಆಗಿದೆ ಈಗ. ಏಕೆಂದರೆ ಎಲ್ಲ ಪ್ರತಿಯೊಂದು ಚೆಕ್ ಮಾಡಿದ್ದೀವಿ ನಾವು, ಪಾಯಿಂಟ್ ಟು ಪಾಯಿಂಟ್ ಚೆಕ್ ಮಾಡಿ ಕೂರಿಸಿದ್ದೀವಿ. ಓಕೆ, ಈಗ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಇದುವರೆಗೂ ಹೇಳಿದ್ರಲ್ಲಿ ಏನಾದರೂ ನಿಮಗೆ ಅರ್ಥ ಆಗಿಲ್ಲ ಅಂತಂದರೆ ಅದನ್ನ ಕಮೆಂಟ್ ಮಾಡಿ ತಿಳಿಸಿ, ಯಾವ ಪಾರ್ಟ್ ನಿಮ್ಗೆ ಅರ್ಥ ಆಗಿಲ್ಲ ಅಂತ. ಓಕೆ, ಅದ್ರ ಬಗ್ಗೆ ನಾನು ಪುನಃ ಇನ್ನೊಂದ್ಸಲಿ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನೀವೇನು ಕಮೆಂಟ್ ಮಾಡಿರ್ತೀರಾ ಅದ್ರ ಬಗ್ಗೆ ನಾನು ಪುನಃ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನೆಕ್ಸ್ಟ್ ವೀಡಿಯೋ ಮಾಡ್ಬೇಕಾದ್ರೆ ಅದ್ರ ಬಗ್ಗೆ ಹೇಳ್ತೀನಿ. ನೋಡಿ ಇದು ಎರಡು ಇಂಚ್ ಬಿಡೋದು. ಓಕೆ, ಏಕೆಂದರೆ ಇಲ್ಲಿ ನಮ್ಮ ಕಸ್ಟಮರ್ಗಳು ಎರಡು ಇಂಚೇ ಕೇಳೋದು, ನೀವು ಅಲ್ಲಿ ನಿಮ್ಮ ಕಸ್ಟಮರ್ಗಳು ಯಾವ ಥರ ಕೇಳ್ತಾರೆ ಅದ್ರ ಥರ. ಅಂದರೆ ಎರಡು ಇಂಚ್ ಮೇಲೆ ಬಿಡೋಕ್ಕೆ ಹೋಗ್ಬೇಡಿ. ಎರಡು ಇಂಚ್ ಮೇಲೆ ಬಿಡೋದಾದರೆ ಹೇಳೇ ಬಿಡಿ, ಕಸ್ಟಮರ್ಗೆ ಹೇಳ್ಬಿಡಿ ಬೇಕಾದ್ರೆ, ಆಗೋದೇ ಇಲ್ಲ ಮೇಡಮ್ ಎರಡು ಇಂಚ್ ಮೇಲೆ ಅಂತ. ಯಾಕೆಂದರೆ ಅದು ಅವ್ರಿಗೂ ಪ್ರಾಬ್ಲಮ್ಮು, ನಿಮಗೂ ಪ್ರಾಬ್ಲಮ್ಮು, ತು ರಿಂಕಲು ಬರುತ್ತೆ ಅದರಿಂದ. ಇದು ಶೇಪ್ ನಾನು ಕಟ್ ಮಾಡ್ತಾ ಇದ್ದೀನಿ. ನಾನು ಯಾವತ್ತೂ ಹೇಳ್ದಂಗೆ ಶೇಪ್ನ ಜಾಸ್ತಿ ತೆಗಿಯಲ್ಲ, ಯಾಕೆಂದರೆ ನಾವು ಸ್ಲೀವ್ಸಲ್ಲಿ ಜಾಸ್ತಿ ತೆಗಿತೀವಿ, ಇದರಲ್ಲಿ ಜಾಸ್ತಿ ತೆಗಿಯಲ್ಲ. ಓಕೆ, ದಪ್ಪ ದಪ್ಪ ಇರೋರಿಗೆ, ದಪ್ಪ ಇರ್ತಾರಲ್ಲ, ತುಂಬ ದಪ್ಪ ಇರ್ತಾರಲ್ಲ, ತುಂಬ ದಪ್ಪ ಇರೋರು ಬೇಕಾದ್ರೆ ನೀವು ಒಂಚೂರು ಒಳಗಡೆ ತಗೊಳ್ಬೋದು. ಓಕೆ, ತುಂಬ ಸಣ್ಣ ಇರ್ತಾರಲ್ಲ ಅಂಥವ್ರಿಗೆ, ಸಾರಿ ನಾನು ಹೇಳೋದು ಕನ್ಫ್ಯೂ ಹೇಳ್ಬೇಕಾದ್ರೆ ಉಲ್ಟಾ ಹೇಳ್ಬಿಡ್ತೀನಿ. ಓಕೆ, ನಾನು ಹೇಳ್ಬೇಕಾದ್ರೆ ಉಲ್ಟಾ ಹೇಳ್ಬಿಟ್ಟಿದ್ದೀನಿ. ಸಣ್ಣ ಇರೋರಿಗೆ ಒಂಚೂರು ಜಾಸ್ತಿ ತೆಗೀರಿ. ಓಕೆ, ದಪ್ಪ ಇರೋರಿಗೆ ಕಮ್ಮಿ ತೆಗೀರಿ. ಯಾಕೆಂದರೆ ದಪ್ಪ ಇರೋರಿಗೆ ಫ್ರಂಟು ಬ್ಯಾಕು ಜಾಸ್ತಿ ಡಿಫ್ರೆನ್ಸೇ ಬರಲ್ಲ, ಸಣ್ಣ ಇರೋರಿಗೆ ಮಾತ್ರ ತುಂಬ ಡಿಫ್ರೆನ್ಸ್ ಬರುತ್ತೆ. ಓಕೆ, ನೋಡಿ ಇದು ಬಾಕಿ ಪೀಸ್, ಇದು ಇದು ಬಾಕಿ ಪೀಸು ಅಲ್ವಾ. ನಾನು ಯಾವ ನೋಡಿ ಎಲ್ಲನೂ ನಾವು ಸ್ಟ್ರೈಟಲ್ಲೇ ತೆಗಿತಾ ಇದ್ದೀವಿ ಬಟ್ಟೆನ.
ಬೆಲ್ಟ್ ಮಾತ್ರ ಅಡ್ಡ ಬರುತ್ತೆ, ಯಾಕೆಂದರೆ ಬೆಲ್ಟ್ದು ದೊಡ್ಡ ಪಾತ್ರ ಇಲ್ಲ ಇದರಲ್ಲಿ ಅಲ್ವಾ. ಅದರಿಂದ ನೋಡಿ ಇದು ಕಟ್ ಮಾಡಿಕೊಂಡೆ. ಈಗ ನನಗೆ ಪುನಃ ವೇಸ್ಟ್ ಮೆಜರ್ಮೆಂಟು, ಇಲ್ಲಿ ಬೆಲ್ಟ್ ಕಟ್ ಮಾಡೋಕ್ಕೋರು ವೇಸ್ಟ್ ಮೆಜರ್ಮೆಂಟ್ ಎಷ್ಟು, ಒಂಬತ್ತು ಪಾಯಿಂಟ್ ಒಂದು. ಒಂಬತ್ತು ಪಾಯಿಂಟ್ ಒಂದು ನಾವು ಎಕ್ಸ್ಟ್ರಾ ಎಷ್ಟು ಬಿಟ್ಟಿದ್ದೀವಿ ಹೊಲಿಯೋಕ್ಕೆ, ಎರಡು ಇಂಚ್ ಬಿಟ್ಟಿದ್ದೀವಿ. ಅಲ್ಲಿಗೆ ಹನ್ನೊಂದು ಪಾಯಿಂಟ್ ಒಂದು ಬರುತ್ತಲ್ವಾ. ಹನ್ನೊಂದು ಪಾಯಿಂಟ್ ಒಂದು ನಾವಿಲ್ಲಿ ಈ ಕಡೆ ಹೊಲಿಗೆ ಬಿಟ್ಟು ತಗೊಳ್ಬೇಕು. ನೋಡಿ ಇಲ್ಲಿಗೆ ಬರ್ತಾ ಇದೆ ಮಾರ್ಕು. ಓಕೆ, ಈಗ ಬೆಲ್ಟು ಹೆಂಗೆ ಕಟ್ ಮಾಡೋದು, ನೀವು ಬೇಕು ಅಂದರೆ ಇದನ್ನ ಮೂರು ಇಂಚು ಎರಡೂವರೆ ಕಟ್ ಮಾಡಿ ಬ್ಯಾಕ್ನ ಫ್ರಂಟ್ ಬ್ಯಾಕ್ ಮೇಲೆ ಫ್ರಂಟ್ ಇಟ್ಟುಬಿಟ್ಟು ಬೇಕಾದರೆ ಎಕ್ಸ್ಟ್ರಾ ಬಂದಿದ್ದನ್ನ ಕಟ್ ಮಾಡ್ಕೊಳ್ಳಿ. ಆದರೆ ನಮ್ಮ ನಾವು ಇಲ್ಲಿ ಏನು ಬೆಲ್ಟ್ ಇದೆ ಅದನ್ನೇ ಇಡ್ತಾಯಿದ್ದೀನಿ. ಓಕೆ, ಮೂರು ಇಂಚು ಎರಡು ಕಾಲು ಇಂಚ್ ಇದೆ ಬೆಲ್ಟು. ಇಲ್ಲೂ ಅಷ್ಟೇ ಕೆಳಗಡೆ ನೋಡಿ, ಇಲ್ಲಿ ಇಲ್ಲಿಂದ ಅಳತೆ ತಗೊಳ್ತಾ ಇದ್ದೀನಿ, ಮೂರು ಕಾಲು ಇಂಚು ಮೂರು ಇಂಚು ಇಲ್ಲಿಗೆ. ಓಕೆ, ಇಲ್ಲಿ ಮೇಲೂ ಹೊಲಿಗೆಗೆ ಬಿಡ್ತಾ ಇದ್ದೀನಿ. ಇಲ್ಲಿ ಎರಡು ಕಾಲು ಇಂಚು ಪುನಃ ಇಲ್ಲಿಂದ ಅಳತೆ ತಗೊಳ್ತಾ ಇದ್ದೀನಿ, ಇಲ್ಲಿ ಮೇಲೂ ಹೊಲಿಗೆಗೆ ಬಿಡ್ತಾ ಇದ್ದೀನಿ. ಓಕೆ, ಕಟ್ ಮಾಡ್ತಾ ಇದ್ದೀನಿ ಈಗ. ದಯವಿಟ್ಟು ಇಲ್ಲಿ ಗಂಟ ವಿಡಿಯೋ ನೋಡಿದರೆ ದಯವಿಟ್ಟು ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ. ಓಕೆ, ಇನ್ನೂ ವಿವರಣೆ ಬೇಕು ಅಂದರೆ ಇನ್ನೂ ಹೇಳ್ಕೊಡ್ತೀನಿ. ನನಗೆ ತಾಳ್ಮೆ ಇದೆ, ಇಲ್ಲ ಅಂತಲ್ಲ, ಅಷ್ಟೊಂದಿದೆ. ಆದರೆ ವಿಡಿಯೋಗಳನ್ನ ಪೂರ್ತಿ ನೋಡ್ದೇನೆ ಅರ್ಧಂಬರ್ಧ ನೋಡ್ಬಿಟ್ಟು ಅರ್ಥ ಆಗಿಲ್ಲ ಅಂತಂದರೆ ನಮಗೆ ಬೇಜಾರಾಗುತ್ತೆ. ಅಂದರೆ ನೀ ಒಬ್ಬೊಬ್ಬರು ಫುಲ್ ನೋಡಿರ್ತಾರೆ, ನೋಡಿ ಅರ್ಥ ಆಗಿರಲ್ಲ ಅವರು ಓಕೆ. ಕೆಲವರು ಸುಮ್ಮನೆ ಏನೋ ನೋಡಬೇಕಲ್ಲ ಅಂತ ಅಂದ್ಬಿಟ್ಟು ಫಾರ್ವರ್ಡ್ ಮಾಡ್ಬಿಟ್ಟು ಫಾರ್ವರ್ಡ್ ಮಾಡ್ಬಿಟ್ಟು ನೋಡ್ಕೊಳ್ತಾರೆ. ಅಂಥವ್ರು ದಯವಿಟ್ಟು ವಿಡಿಯೋ ನೋಡಬೇಡಿ. ಓಕೆ, ಇಷ್ಟೇ ನೋಡಿ ಫ್ರೆಂಡ್ಸ್. ಈಗ ಬ್ಯಾಕ್ ಆಯಿತು, ಇದು ಫ್ರಂಟ್ ಆಯಿತು, ಇದು ಸ್ಲೀವ್ಸು, ಮತ್ತು ಬೆಲ್ಟ್ ಕಟ್ ಮಾಡಿದ್ದೀನಿ. ಎಲ್ಲಿದೆ ಬೆಲ್ಟ್, ಎಲ್ಲಿದೆ ಅಂತ ಗೊತ್ತಾಗ್ತಾ ಇಲ್ಲ. ಹಾಂ, ಇಲ್ಲಿದೆ. ಓಕೆ, ನೋಡಿದ್ರಲ್ಲ, ಇಷ್ಟೇ ಬ್ಲೌಸ್ ಕಟ್ ಮಾಡೋ ವಿಧಾನ. ಇದರಿಂದ ಇದು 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 ಅರ್ಥ ಆಗಿಲ್ಲ ಅಂತಂದರೆ ಕಮೆಂಟ್ ಮಾಡಿ. ಓಕೆ, ಪುನಃ ಒಂದು ವಿಡಿಯೋ ಮಾಡ್ತೀನಿ. ಓಕೆ, ಪುನಃ ಒಂದು ವಿಡಿಯೋ ಮಾಡ್ತೀನಿ. ಇನ್ನು ಯಾವ ಪಾರ್ಟ್ ಅಂದರೆ ನೀವು ಕಮೆಂಟ್ ಮಾಡ್ಬೇಕಾದ್ರೆ ನನಗೆ ಯಾವ ಪಾರ್ಟ್ ಅರ್ಥ ಆಗಿಲ್ಲ ಅಂತ ವಿಡಿಯೋ ಕಮೆಂಟ್ ಮಾಡಿ. ಓಕೆ, ಯಾಕೆಂದರೆ ನಾನು ಆ ಟೈಮಲ್ಲಿ ಹೇಳೋಕ್ಕೆ ಸರಿ ಆಗುತ್ತೆ. ಓಕೆ, thank you. ಇಷ್ಟೊತ್ತು ಗಂಟೆ ನೋಡಿರೋದಕ್ಕೆ ಧನ್ಯವಾದ. ಶುಭ ದಿನ.